1. ಚೀನಾ ಇತಿಹಾಸ ನಿರ್ಮಾಣ ಮಾಡಿದೆ. ಶಿಜಿಯನ್ 21 ಮತ್ತು ಶಿಜಿಯನ್ 25 ಉಪಗ್ರಹಗಳು ಜಿಯೋಸ್ಟೇಷನರಿ ಕಕ್ಷೆಯಲ್ಲಿ ಡಾಕ್ ಮಾಡಿ ಇಂಧನ ತುಂಬಿದಂತಾಗಿದೆ. ಇದು ಜಗತ್ತಿನಲ್ಲಿ ಮೊದಲ ಬಾರಿಗೆ ಕಕ್ಷೆಯಲ್ಲಿ ಇಂಧನ ತುಂಬುವ ಸಾಧನೆ. ಅಮೆರಿಕಕ್ಕೂ ಮುನ್ನ ಚೀನಾ ಈ ಮೈಲಿಗಲ್ಲು ಮುಟ್ಟಿದೆ. 2. ಬೆಂಗಳೂರು ಬಿ-ಖಾತೆ ಸೈಟ್ಗಳ ಮೇಲೆ ಕಟ್ಟಡ ನಿರ್ಮಾಣಕ್ಕೆ ನಿಯಂತ್ರಣ ತರುವ ನೂತನ ನಿಯಮಗಳಿಗೆ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಇದು ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಗೆ ಅನ್ವಯಿಸುತ್ತದೆ. 3. ಇಡಿ ಬೃಹತ್ ದಾಳಿ. ಬೆಂಗಳೂರಿನಲ್ಲಿ ₹100 ಕೋಟಿ ಸಹಕಾರ ಬ್ಯಾಂಕ್ ವಂಚನೆ ಪ್ರಕರಣದಲ್ಲಿ 15ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಇಡಿ ಧಾವಿಸಿದೆ. 15,000ಕ್ಕೂ ಹೆಚ್ಚು ಠೇವಣಿದಾರರ ಹಣ ಬಳಸಲಾಗಿದೆ, ಅನಧಿಕೃತ ಸಾಲಗಳಾಗಿ ಮಾರ್ಪಟ್ಟಿವೆ. 4. ಅಮೆರಿಕವು 500 ಟನ್ ಆಹಾರ ಧಾನ್ಯಗಳನ್ನು ನಾಶ ಮಾಡಲಿದೆ. ದುಬೈನಲ್ಲಿ ಉಳಿದು ನಾಶವಾಗುತ್ತಿರುವ ಈ ಬಿಸ್ಕತ್ತುಗಳು ಅಫ್ಘಾನಿಸ್ತಾನ, ಪಾಕಿಸ್ತಾನ ಮಕ್ಕಳಿಗೆ ನೀಡಬೇಕಾಗಿತ್ತು. ಸಹಾಯ ಮುಂದೂಡಿಕೆಯ ಪರಿಣಾಮ ಈ ತೀವ್ರ ನಿರ್ಣಯ. 5. ಬೆಂಗಳೂರು ಇದೀಗ ಐದು ನಗರದ ಕಾರ್ಪೊರೇಷನ್ಗಳಾಗಿ ವಿಭಜನೆಗೆ ಸಜ್ಜು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಘೋಷಣೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಸಮಾನವಾದ ಗ್ರೇಟರ್ ಬೆಂಗಳೂರು ಅಥಾರಿಟಿನಲ್ಲಿ ಐದು ಹೊಸ ಕಾರ್ಪೊರೇಷನ್ಗಳು ನಿರ್ಮಾಣವಾಗಲಿದೆ.